Yelahanka ರಾಜಕಾರಣಕ್ಕೆ ಡಾಕ್ಟರ್ ಸುಧಾಕರ್ ಎಂಟ್ರಿ. ನಮಸ್ಕಾರ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆ ಮುಗಿದಿದೆ. ರಕ್ಷಾರಾಮಯ್ಯ ವರ್ಸಸ್ ಸುಧಾಕರ್ ನಡುವೆ ಬಹುದೊಡ್ಡ ಜಿದ್ದಾಜಿದ್ದಿ ಇತ್ತು. ಚುನಾವಣೆ ಮುಗಿದಿದೆ. ಮತದಾರ ಪ್ರಭು ತನ್ನದೇ ಆದ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಜೂನ್ 4ರ ನಂತರ ರಕ್ಷಾರಾಮಯ್ಯ ಮತ್ತು ಸುಧಾಕರ್ ಭವಿಷ್ಯ ಹೊರಬೀಳುತ್ತೆ. ಆದರೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ರಾಜಕಾರಣಕ್ಕೆ ಡಾಕ್ಟರ್ ಸುಧಾಕರ್ ಎಂಟ್ರಿ ಕೊಡ್ತಾರೆ ಅನ್ನೋ ಮಾತುಗಳು ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ. ಸುಧಾಕರ್ ಲೋಕಸಭಾ ಚುನಾವಣೆಯಲ್ಲಿ ಸೋಲಲಿ ಅಥವಾ ಗೆಲ್ಲಲಿ, ಯಲಹಂಕ ಬಿಜೆಪಿಗೆ ಎಂಟ್ರಿ ಕೊಡ್ತಾರೆ. ಯಲಹಂಕದಲ್ಲಿ ಬಿಜೆಪಿಗೆ ಒಂದು ಗುಂಪನ್ನು ಕಟ್ಕೊಳ್ತಾರೆ, ತಮ್ಮದೇ ಆದಂಥ ಗುಂಪನ್ನು ಕಟ್ಕೊಳ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕೆ ಈ ಒಂದು ಮಾತುಗಳು ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ ಅಂದರೆ, ಈ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳು. ಈಗಾಗಲೇ ಸುಧಾಕರ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಾನು ಲೋಕಸಭಾ ಚುನಾವಣೆಯಲ್ಲಿ ಸೋತರೆ ಕೆಲವು ಬಿಜೆಪಿ ಮುಖಂಡರುಗಳೇ ಕಾರಣ ಅಂತಕ್ಕಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇನ್ನು ಬಿಜೆಪಿಯ ಟಿಕೆಟ್ ಪೈಪೋಟಿ ನಡೆದಾಗಿಂದಲೂ ಕೂಡ ಡಾಕ್ಟರ್ ಸುಧಾಕರ್ಗೆ ಸಾಕಷ್ಟು ಅವಮಾನಗಳು ಆಗಿರ್ತಕ್ಕಂಥದ್ದು. ಅದು ಯಲಹಂಕದಲ್ಲಿ ಅತಿ ಹೆಚ್ಚಾಗಿ ಆಗಿರ್ತಕ್ಕಂಥದ್ದು. ಗೋ ಬ್ಯಾಕ್ ಸುಧಾಕರ್ ಬಾಗೇಪಲ್ಲಿಯಲ್ಲಿ ಆಯಿತು, ಬಹಳಷ್ಟು ಕಡೆ ಆಯಿತು. ಯಲಹಂಕದಲ್ಲಿ ಅತಿ ಹೆಚ್ಚಾಗಿ ನಡೆದಿರ್ತಕ್ಕಂಥದ್ದು. ವಿರೋಧ ಪಕ್ಷದವರಿಗೆ ಬಿಜೆಪಿಯವರೇ ಅಸ್ತ್ರವನ್ನು ಮಾಡಿಕೊಟ್ರು ಅಂತಕ್ಕಂಥ ಘಟನೆ ಆಗಿರ್ಬೋದು, ವೇದಿಕೆಯಲ್ಲಿ ನಡೆದಿರ್ತಕ್ಕಂಥ ಕೆಲವು ಘಟನೆಗಳಾಗಿರ್ಬೋದು, IT raid ಆಗಿರ್ಬೋದು, ಕೆಲವೊಂದಿಷ್ಟು ಘಟನೆಗಳು ಸುಧಾಕರ್ ಅವರು ಯಲಹಂಕಕ್ಕೆ ಬರ್ತಾರೆ, ಯಲಹಂಕಕ್ಕೆ ಕರ್ಕೊಂಡು ಬರಬೇಕು ಅಥವಾ ಬರ್ತಾರೆ, ಈ ಎರಡೂ ಚರ್ಚೆಗಳು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಈಗಾಗಲೇ ಯಲಹಂಕ ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಎರಡೆರಡು ಗುಂಪುಗಳಿದ್ದಾವೆ. ಒಬ್ಬರೇ ನಾಯಕರು, ಆದರೆ ಪ್ರತಿಯೊಂದು ಊರಲ್ಲಿ ಎರಡೆರಡು ಗುಂಪುಗಳಿದ್ದಾವೆ. ಈ ಎರಡೂ ಗುಂಪುಗಳನ್ನು ಸನ್ಮಾನ್ಯ ಶ್ರೀ ಶಾಸಕರು SR Vishwanath ಅವರು ಅವ್ರಿಗೂ ಸಮಾಧಾನ ಮಾಡಿಕೊಂಡು ಇವ್ರಿಗೂ ಸಮಾಧಾನ ಮಾಡಿಕೊಂಡು ನೀಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಆದರೆ ಒಂದೇ ಮನೆಯಲ್ಲಿ ಅತ್ತೆ ಸೊಸೆ ಜಗಳನ ಎಷ್ಟು ದಿನ ಅಂತ ಮೇಂಟೈನ್ ಮಾಡ್ತೀರಿ? ಸಮರ್ಥವಾದ ನಾಯಕತ್ವಕ್ಕೆ ಕಾಯ್ತಾ ಇದ್ರು ಕೆಲವೊಂದಿಷ್ಟು ನೊಂದ ಬಿಜೆಪಿಗರು. ವಿರೋಧ ಪಕ್ಷದ ಅಂದರೆ ಕಾಂಗ್ರೆಸ್ಗೂ ಅಥವಾ JDSಗೂ ಹೋಗಬೇಕು ಅಂದರೆ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಕೊರತೆ, ಒಂದಷ್ಟು ನಿಷ್ಠಾವಂತ ಕಾಂಗ್ರೆಸ್ಸಿಗರ ನಡುವೆ ಕೆಲವೊಂದಿಷ್ಟು ಕಾಂಗ್ರೆಸ್ಸಿಗರು ಶಾಸಕರ ಜೊತೆ ಉತ್ತಮ ಬಾಂಧವ್ಯ ಹೊಂದಿರತಕ್ಕಂಥ ಅಥವಾ BJPಯ ನಡುವೆ ಉತ್ತಮ ಬಾಂಧವ್ಯ ಹೊಂದಿರತಕ್ಕಂಥದ್ದು, ಕೆಲವೊಂದು JDS ನಿಷ್ಠಾವಂತ ಕಾರ್ಯಕರ್ತರ ನಡುವೆ ಕೆಲವೊಂದು JDSನವರು BJP ಅಥವಾ ಶಾಸಕರ ನಡುವೆ ಒಳ್ಳೆಯ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಅಲ್ಲಿಯೂ ಕೂಡ ನಾಯಕತ್ವದ ಕೊರತೆ ಇಲ್ಲ, ಒಂದಷ್ಟು ನಾಯಕತ್ವದ ಬೇಡಿಕೆ, ಆಧಾರದ ಬೇಡಿಕೆ ಇರ್ತಕ್ಕಂಥದ್ದು. ಈ ಬೇಡಿಕೆ ಸುಧಾಕರ್ ಎಂಟ್ರಿಯಿಂದ ಈಡೇರ್ತು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದಷ್ಟು ಜನ ಸುಧಾಕರ್ನ ನಮಗೆ ಆಧಾರ ಸ್ತಂಭವಾಗಿ ಇಟ್ಕೊಳ್ಬೇಕು ಅಂತಕ್ಕಂಥ ಮನಸ್ಸಲ್ಲಿ ಬೇಡಿಕೆಯನ್ನು ಇಟ್ಕೊಂಡಿದ್ರೆ, ಒಂದಷ್ಟು ಜನ ಸುಧಾಕರ್ ಅವರನ್ನು ಕರ್ಕೊಂಡು ಬರಬೇಕು ಅಂತಕ್ಕಂಥ ಚರ್ಚೆಗಳು ಕೂಡ ಯಲಹಂಕದಲ್ಲಿ ನಡೀತಾ ಇರತಕ್ಕಂಥದ್ದು. ಇದಕ್ಕೆ ಪುಷ್ಟಿ ನೀಡೋದಕ್ಕೆ ಈ ಹಿಂದೆ ಲೋಕಸಭೆ ಚುನಾವಣೆಯಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದು ಘಟನೆಗಳು ಸುಧಾಕರ್ ಯಲಹಂಕ ರಾಜಕಾರಣದಲ್ಲಿ ಒಂದು ತಮ್ಮದೇ ಆದಂಥ ಸಾಮ್ರಾಜ್ಯ ಕಟ್ಟೋದಕ್ಕೆ ಒಂದು ಇಂಟ್ರೆಸ್ಟ್ ತೋರಿಸ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಈ ಹಿಂದಿನ ಘಟನೆಗಳನ್ನು ನಾವು ಗಮನಿಸಿದಾಗ. ಹಾಗಾಗಿ ಈ ಎಲ್ಲ ಘಟನೆಗಳು ಯಲಹಂಕ ವಿಧಾನಸಭಾ ಕ್ಷೇತ್ರದ ಮೇಲೆ, ಕ್ಷೇತ್ರದ BJPಯ ಮೇಲೆ ಒಂದಷ್ಟು ಪರಿಣಾಮವನ್ನು ಬೀರಬಹುದು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಗೆದ್ದರೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಥವಾ ಸೋತರೆ ಯಾವ ರೀತಿಯ ಪರಿಣಾಮ ಬೀರುತ್ತೆ? ಪರಿಣಾಮ ಬೀರೋದಂತೂ ಸತ್ಯ, ಗೆದ್ರು ಸೋತರು ಪರಿಣಾಮ ಬೀರೋದಂತೂ ಸತ್ಯ. ಯಾವ ರೀತಿಯ ಪರಿಣಾಮ? ಸುಧಾಕರ್ ಅವರೇ ಒಂದು ಸಾಮ್ರಾಜ್ಯವನ್ನು ಕಟ್ಕೊಳ್ತಾರ ಅಥವಾ ಬೇರೆಯವ್ರ ಮುಖಾಂತರ ಸಾಮ್ರಾಜ್ಯವನ್ನು ಕಟ್ಟಿಸ್ತಾರ? ಹೀಗೆ ಅನೇಕ ರೀತಿಯ ಚರ್ಚೆಗಳು ಕ್ಷೇತ್ರದಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ಉತ್ತರ ಸಿಗಬೇಕು ಅಂದರೆ ಜೂನ್ 4ರ ನಂತರ, ಜೂನ್ 4ರ ತನಕ ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳು ಇರೋದಿಲ್ಲ. ಜೂನ್ 4ರ ನಂತರ ಮತದಾರ ಪ್ರಭು ಯಾರ ಪರ ನಿಂತಿದ್ದಾರೆ ಎನ್ನುವುದರ ಮೂಲಕ ಯಲಹಂಕ BJPಯಲ್ಲಿ ಒಂದಷ್ಟು ಬದಲಾವಣೆ ಆಗುತ್ತೆ. ಆ ಮುಖಾಂತರವಾಗಿ ಸುಧಾಕರ್ ಅವರು ಯಲಹಂಕ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರಾ, ಒಂದಷ್ಟು BJPಗರು ಅವರಿಗೆ ಸ್ವಾಗತವನ್ನು ಕೋರ್ತಿದ್ದಾರಾ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಜೂನ್ 4ರ ನಂತರ ಉತ್ತರ ಸಿಗುತ್ತೆ.